ನಮಸ್ಕಾರ ಸ್ನೇಹಿತರೆ, Nandi News Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಅರುಣ. ಸ್ನೇಹಿತರೆ, ಇವತ್ತು ನಾವು
ನಾನು ಒಪ್ಕೊಂಡೆ. ಒಪ್ಕೊಂಡಾದ್ಮೇಲೆ ಬಿಟ್ಬಿಡ್ತಾನೆ. ನಮ್ಮ ವೈಫ್ಗೆ ನಾನು ಒಂದ್ ಸ್ವಲ್ಪ ತುಂಬಾ ಮನಸ್ಥಿತಿಯಾಗಿ ಇದ್ಕೊಂಡಿದ್ದೆ. ಹಂಗಾಗಿ ನಾನು ಒಪ್ಕೊಂಡೆ, ನಾನು ಇದು ಮಾಡಿದ್ದೀನಿ ಅಂತ. ಹಾಗಾಗಿ ಬಸಪ್ಪ ನನ್ನನ್ನ ಆಯ್ತು, ಓಕೆ, ಖಂಡಿತ. ಮತ್ತೆ ಆಲ್ ರೈಟ್. ಇವಾಗ ನಾನು ನಿಜ ಹೇಳ್ಬೇಕು ಅಂದ್ರೆ ನನ್ನ ಜೀವನದಲ್ಲಿ ಎಷ್ಟೋ ಲಕ್ಷ ಕಳ್ದಿದ್ದೀನಿ, ಅದ್ರ ಲೆಕ್ಕನೇ ಇಲ್ಲ, ಅದು ಹೇಳ್ಕೊಳಕ್ಕೂ ಆಗಲ್ಲ. ಆದ್ರೆ ಇವಾಗ ನಾನು ಅದನ್ನ ಸರಿಪಡಿಸ್ಕೋಬೇಕು, ಇಲ್ಲಿಗೆ ಬಂದು ಅದನ್ನ ಸರಿಪಡಿಸ್ಕೊತಾ ಇದ್ದೀನಿ ಅಷ್ಟೇ. ನಾನು ಇವತ್ತು ಒಳ್ಳೆ ಬಿಸ್ನೆಸ್ ನನ್ನ ಹೋಟ್ಲಲ್ಲಿ, ಆದ್ರೆ ನಾನು ಹೋಟ್ಲ್ ಮುಚ್ಚಿಬಿಟ್ಟು ಬಂದ್ಬಿಟ್ಟಿದ್ದೀನಿ. ನನ್ಗೆ ಇಂಪಾರ್ಟೆಂಟು ದೇವರು ವಿತ್ ಬಿಸ್ನೆಸ್ ಎರಡು. ಬಟ್ ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರ್ಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ನಾನು ಅದನ್ನ ಕೇಳ್ಕೊತೀನಿ ಅಷ್ಟೇ.
ನಮ್ಗೆ ಒಂದ್ ಅನುಮಾನ ಇತ್ತು, ಈ ಬಸವಣ್ಣ ಓಡಾಡ್ಸೋದ್ ನೋಡಿ ನಮ್ಗೆ ಅನುಮಾನ ಇತ್ತು. ಆದ್ರೆ ನನ್ಗೆ ಅವತ್ತೇ ಫಸ್ಟ್, ನಾನು ಅವತ್ತು ಎಣ್ಣೆ ಕುಡ್ಕೊ ಬಂದಿದ್ದೆ ಫಸ್ಟ್ನೇ ದಿವಸ, ಆಯ್ತಾ. ಎಣ್ಣೆ ಕುಡ್ಕೊ ಬಂದು ನನ್ಗೂ ಇಲ್ಲವೇ ಲಾಸ್ಟ್ ಅಲ್ಲಿ ನನ್ ಬಿಟ್ರು. ನಾವು ಓಡಾಡ್ಸೋದ್ ನೋಡ್ಬಿಟ್ಟು ಅಲ್ಲೇ ಹೊಡೀತಾ ಇದ್ದೆ ಎದ್ರುಕೊಂಡು ಎದ್ರುಕೊಂಡು ಹೊಡಿತಾ ಇರ್ಬೇಕಾದ್ರೆ ತಿರ್ಗಿ ಮತ್ತೆ ಎಳ್ಕ ಬಂದೆ ಬಿಟ್ರು. ಸಡನ್ ಕಾಲಿಗೆ ಬಿದ್ದೆ, ನೋಡಪ್ಪ ಹಾಲಲ್ಲಾರ ಹಾಕು ನೀರಲ್ಲಾರ ಹಾಕು, ಹಾಲಲ್ಲಿ ಹಾಕಿದ್ರೆ ಆಯ್ತಾ ಹಾಯಾಗಿರ್ತೀನಿ, ನೀರಲ್ಲಿ ಹಾಕಿದ್ರೆ ಇನ್ನೂ ಕೆಟ್ಟೋಯ್ತೀನಿ, ನಂಬಿಕೆ ಇದ್ರೆ ಕಾಪಾಡು, ನಂಬಿಕೆ ಇರ್ಲಿಲ್ಲ ಅಂದ್ರೆ ನಿಮ್ಮಿಷ್ಟ ನಿಮ್ದು ನಮ್ಮಿಷ್ಟ ನಮ್ದು, ನಾನೇನು ಮಾಡಕ್ಕಾಗಲ್ಲ ಅಂತ ಕಾಲಿಗೆ ಬಿದ್ದೆ. ಅವತ್ತಿಂದ ಇವತ್ತವರೆಗೂ ನನ್ಗೆ ಮನ್ಸು ಹೇಳ್ದಿಲ್ಲ, ಆಯ್ತಾ. ಸುಮಾರು ಎಷ್ಟೋ ದೇವಸ್ಥಾನಕ್ಕೆ ಹೋಗಿದ್ದೀನಿ, ತಾಯಿ ತಂದೆಗೆಲ್ಲ ಆಶೀರ್ವಾದ ಭಾಷೆ ಕೊಟ್ಟಿದ್ದೀನಿ, ಹೆಂಡತಿ ಮಕ್ಳ ಮೇಲೆಲ್ಲ ಭಾಷೆ ಕೊಟ್ಟಿದ್ದೀನಿ, ಆದ್ರೂ ಕುಡಿಯೋದ್ ಬಿಟ್ಟಿಲ್ಲ. ರಿಯಾಬ್ ಹಾಕಿದ್ರು, ರಿಯಾಬಲ್ಲೂ ಕುಡಿಯೋದ್ ಬಿಟ್ಟಿಲ್ಲ, ಮೂರುವರೆ ತಿಂಗಳಿದ್ದೆ, ಆಯ್ತಾ. ಅದ್ರಿಂದ ನಾನು ಈ ದೇವಸ್ಥಾನಕ್ಕೆ ಬಂದಾದ್ಮೇಲೆ ಇವತ್ತಿಗೆ ಹದ್ನಾಲ್ಕು ದಿವಸ ಆಯ್ತು, ಆಯ್ತಾ. ಹದ್ನಾಲ್ಕು ದಿವಸದಿಂದನೂ ಒಂದು ಚೂರು ಮನ್ಸು ಹೇಳ್ದಿಲ್ಲ ನನಗೆ.
ನಮ್ಮ ಅಕ್ಕ ಸ್ಮಿತಾ. ಸೊ ಇವ್ರಿಗೆ ಒಂದು ವರ್ಷದ ಹಿಂದೆ ಬ್ಲಡ್ ಕ್ಲಾಟ್ ಆಗಿ ಬ್ರೈನ್ ಅಲ್ಲಿ ಸ್ಟ್ರೋಕ್ ಆಗಿತ್ತು. ಸೊ ಇಲ್ಲಿ ಬಂದು ಈಗ ಬಂದು ತೋರ್ಸದ್ಮೇಲೆ ಹೇಳಿದ್ರು, ಆ, ತೀರ್ಥ ಸ್ನಾನ ಮಾಡಿಸಿ ಐದು ವಾರ. ಸೊ ಇದು ನಾಲ್ಕನೇ ವಾರ, ಇನ್ನೊಂದು ವಾರ ಇದೆ. ಸೊ ಇಂಪ್ರೂವ್ಮೆಂಟ್ ಆಗಿದೆ. ಈ ತರ ಕೂತ್ಕೊಳ್ತಾ ಇದ್ದಾರೆ. ಆ, ಸ್ವಲ್ಪ ಕೈಗೆ ಎಲ್ಲ ಮೂವ್ಮೆಂಟ್ ಆಗ್ತಾ ಇದೆ. ಇದೆಲ್ಲ ಗೊತ್ತಾಗ್ತಾ ಇದೆ ಅಂತೆ ಸೆನ್ಸೇಷನ್ ಎಲ್ಲ. ಮುಂಚೆ ಏನು ಸೆನ್ಸೇಷನ್ ಇರ್ಲಿಲ್ಲ. ಈಗ ಕೈ ಇದು ಆಗೋದು ಇದೆಲ್ಲ ಪೇನು ಇದೆಲ್ಲ ಗೊತ್ತಾಗ್ತದೆ.
ಸ್ಮಿತಾ ನನ್ನ ಹೆಸರು ಸ್ಮಿತಾ. ಹ್ಮ್ ಹ್ಮ್ ಹುಷಾರಾಗಿದೆ ಸ್ವಲ್ಪ, ಪರವಾಗಿಲ್ಲ. ಹ್ಮ್ ಹ್ಮ್ ಕೈಯೆಲ್ಲ ಅಲ್ಲಾಡ್ತಾ ಇದೆ, ಗೊತ್ತಾಗ್ತಾ ಇದೆ, ನಡೀತಾ ಇದ್ದೀನಿ, ಚೆನ್ನಾಗ್ ಆಗ್ತಾ ಇದ್ದೀನಿ. ಖುಷಿ. ಇಲ್ಲಿ ದೇವರು ತುಂಬಾ ಆಶೀರ್ವಾದ ಎಲ್ಲ ಚೆನ್ನಾಗಿದೆ. ಹ್ಮ್ ಒಳ್ಳೇದಾಗತ್ತೆ ಬಂದ್ರೆ.
ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರದ ವಿಶೇಷತೆ ಏನಂದ್ರೆ ಭಕ್ತರೇ ಸ್ವತಃ ಕವಡೆ ಬಿಡೋದ್ರಿಂದ ಏನ್ ಸಮಸ್ಯೆ ಇದೆ, ಸಮಸ್ಯೆ ಎಷ್ಟು ದಿನದಲ್ಲಿ ಬಗೆಹರುತ್ತೆ, ಏನ್ ಮಾಡ್ಬೇಕು ಅಂತ ಹೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಅದು ಇವು ಐದು ದಿನದಲ್ಲಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಬೆಳಿಗ್ಗೆ ಮಾರ್ನಿಂಗ್ ಏಳು ಗಂಟೆಯಿಂದ ಒಂದು ಗಂಟೆವರೆಗೆ ಇರುತ್ತೆ. ಪ್ರತಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ಅಂಜನ ಶಾಸ್ತ್ರದ ವಿಶೇಷತೆ ಏನಂದ್ರೆ ವೀಳ್ಯದೆಲೆ ಮೇಲೆ ಅಂಜನ ಹಾಕಿ ನೋಡೋದ್ರಿಂದ ಯಾವ ಸಮಸ್ಯೆ ಇದೆ, ಸಮಸ್ಯೆ ಎಷ್ಟು ದಿನ ಬಂತು, ಏನ್ ಪರಿಹಾರ ಮಾಡ್ಬೇಕು ಅಂತ ಹೇಳಿ ಅಂಜನ ಹಾಕಿ ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿರುತ್ತೆ. ಪ್ರತಿಯೊಬ್ರು ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ. ಚಾನಲ್ ಮುಖಾಂತರ ಚಾನಲ್ ಮುಖಾಂತರ ನೋಡೋ ಭಕ್ತರು ಪ್ರತಿಯೊಬ್ಬರು ಹೇಳೋದ್ರಿಂದ ಅಪನಂಬಿಕೆ ಎಲ್ಲಾ ಕಡೆ ಹೋಗಿದೆ, ಇದೊಂದು ಕ್ಷೇತ್ರ ನೋಡೋಣ ಅಂತ ಹೇಳಿ ಆ ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಸರ್, ನಾನು ಇನ್ಕಲ್ಲಿಂದ ಬಂದಿರೋದು. ನಂದು ಹೋಟ್ಲ್ ಇರೋದ್ರು ಶ್ರೀ ಚಾಮುಂಡೇಶ್ವರಿ ಬಿರಿಯಾನಿ, ಭೋಗಾದಿ, ಆ ಹರ್ಷ ಬಾರ್ ಎದುರುಗಡೆ ಶ್ರೀ ಚಾಮುಂಡೇಶ್ವರಿ ಬಿರಿಯಾನಿ ಅಂತ ಇರೋದು ನಾನು. ಸರ್, ನಾನು ಮೊ- ಹತ್ತು ವಾರದಿಂದ ಬರ್ತಾ ಇದ್ದೀನಿ. ನನ್ನ ಅಂದಿದ್ರೆ ನಂದು ಬಿಸ್ನೆಸ್ ಹೋಟ್ಲು ಎರಡು ಪಾಸ್ಪೋರ್ಟು ಲಾಸಲ್ಲಿ ಇತ್ತು ಎರಡುವೆ. ಹಂಗಾಗಿ ನಂದು ಲಾಸ್ ಆಗಿ ಒಂದು ಒಂಬತ್ತು ಹತ್ತು ಲಕ್ಷ ಲಾಸ್ ಆಗ್ಬಿಟ್ಟಿತ್ತು. ಹಂಗಾಗಿ ಇವಾಗ ಹತ್ತು ವಾರದಿಂದ ಪರವಾಗಿಲ್ಲ, ಒಂದು ಬಿಸ್ನೆಸ್ ನಡೀತು. ನನಗೆ ಒಬ್ರು ಕಸ್ಟಮರ್ ಮುಖಾಂತರ, ಅಂದ್ರೆ ನಮ್ಮ ಬ್ರದರ್, ನಮ್ಮ ಆತ್ಮೀಯರು, ನಮ್ಮ ಅಣ್ಣ ಅಂತ ನಾನು ಸುಮಾರು ದೇವಸ್ಥಾನಗಳಿಗೆ ಹೋಗಿದ್ದೆ. ಬಟ್ ನನ್ಗೇನು ಹಂಗಾಗ್ಲಿಲ್ಲ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರು ನನ್ಗೆ ನನ್ ಒಂಥರ ಏನೋ ಅಯ್ಯೋ ದೇವ್ರೇ ಯಾವ- ಏನೋ ಅನ್ಕೊಂಡಿದ್ದೆ. ಬಟ್ ಇಲ್ಲಿಗೆ ಬಂದಾದ್ಮೇಲೆ ನನ್ನ ಬಿಸ್ನೆಸ್ ಪರವಾಗಿಲ್ಲ ಸರ್. ಇದನ್ನ ಮಾಡಿಸ್ಕೊಂಡು ನಾಲ್ಕನೇ ವಾರದಲ್ಲಿ ಮಾಡಿಸ್ಕೊಂಡಿರೋದು. ನಾಲ್ಕು ವಾರದಿಂದ ನನ್ನ ಅನಿಸಿಕೆ ಒಂಥರ ನನ್ಗೆ ಬೇಜವಾಬ್ದಾರಿ, ಅಂದ್ರೆ ಹೋಟೆಲ್ ಮೇಲೆ ನಿಗಾ ಇರ್ಲಿಲ್ಲ. ಬಟ್ ಈ ನೀರ್ ಬಿದ್ದಾಗ್ಲಿಂದ ನನ್ಗೆ ಏನೋ ನನ್ಗೆ ಬೇರೆ ಕಡೆ ಎಲ್ಲ ನನ್ ಬಿಸ್ನೆಸ್ ಆಯ್ತು, ನನ್ನ ಆಯ್ತು, ನನ್ನ ಬೇರೆ ವ್ಯವಹಾರದ ಏನೇನೋ ಸಮಸ್ಯೆಗಳಿತ್ತು ನನ್ನ ಆ ಸಮಸ್ಯೆಯಿಂದ ನನ್ಗೇನೋ ಹೋಟ್ಲ್ ಬಗ್ಗೆ ನನ್ಗೆ ಸಮಸ್ಯೆ ಒಂಥರ ಕಾಳಜಿ ಇರ್ಲಿಲ್ಲ ಹೋಟ್ಲ್ಗೆ. ನನ್ಗೆ ಈ ನೀರ್ ಬಿದ್ದಾಗ್ಲಿಂದನೂ ಯಾವಾಗ್ಲೂ ನನ್ನ ಹೋಟ್ಲು ನಾನು, ನನ್ನ ಬಿಸ್ನೆಸ್ ನಾನು ಅಷ್ಟೇ.
ಹಾಂ ವೆರಿ ಗುಡ್. ಅದ್ರಲ್ಲಂತೂ ಖಂಡಿತ ವಂಡರ್ಫುಲ್. ನಮ್ಗೆ ಆಕ್ಚುಲಿ ಬೇರೆ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ಕಂಪೇರ್ ಮಾಡಿದ್ರೆ ಇವರು ಫೇಸ್ ಟು ಫೇಸ್ ನಾನು ಕೂತ್ಕೊಳ್ಳೋಕ್ಕೂ ಮುಂಚೆನೆ ಎಲ್ಲ ಹೇಳಿದ್ರು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಬಸಪ್ಪಲ್ಗೆ ಬಂದಿದ್ದೆ ನಾನು. ಬಂದಿರ್ಬೇಕಾದ್ರೆ ನಂದೇನೋ ಪರ್ಸನಲ್ ಪ್ರಾಬ್ಲಮ್, ಬಟ್ ನಮ್ಮ ವೈಫ್ಗೆನೆ ನಾನು ಬೇರೆ ಅಫೇರ್ ಆಗಿ ಇದು ಮಾಡ್ಕೊಂಡಿದ್ದೆ. ಬಟ್ ಡೈರೆಕ್ಟ್ ಆ ಬಸಪ್ಪ ಏನಿದೆ ಒಪ್ಕೊಳ್ಳೋ ಗಂಟ ನನ್ನನ್ನು ಬಿಡ್ಲಿ.
ಅಮ್ಮನವ್ರಿಗೆ ಪಂಚಗವ್ಯ ದೀಪ ಅಂದ್ರೆ ಹಾಲು, ಮೊಸರು ಮತ್ತೆ ಗೋಮೂತ್ರ, ಸಗಣಿ, ತುಪ್ಪ, ಇವು ಐದರಿಂದ ತಯಾರು ಮಾಡುವಂಥದ್ದು ಅಭಿನವ ಗುಪ್ತ ಅನ್ನೋ ಗ್ರಂಥದಲ್ಲಿ ಇದೆ, ಉಲ್ಲೇಖ ಆಗಿದೆ. ಈ ಪ್ರತಿ ಶುಕ್ರವಾರದಲ್ಲಿ ಐದು ಶುಕ್ರವಾರ, ಮಂಗ್ ಒಂಬತ್ತು ಶುಕ್ರವಾರ ರಾಹುಕಾಲದಲ್ಲಿ ದೀಪ ಹಚ್ಚೋದ್ರಿಂದ ನಮ್ಗೆ ಇಂಥ ಸಮಸ್ಯೆ ಇದೆ, ಇಂಥ ಸಮಸ್ಯೆಗಳು ಬಗೆಹರಿತಿಲ್ಲ ಅನ್ನುವಂಥ ಭಕ್ತರು ಪ್ರತಿಯೊಬ್ಬರು ಕೂಡ ಬಂದು ಮಾಡ್ಬೋದು. ಈ ದೇವಿ ಮುಂದೆ ಬಂದು ದೀಪ ಹಚ್ಚೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ಮಕ್ಕಳೆಲ್ಲ ಆರೋಗ್ಯ ಸಮಸ್ಯೆ ಯಾವ್ದು ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ಬನ್ನಿ, ನಂಬಿಕೆ ಇಟ್ಟು ಬನ್ನಿ. ಎಲ್ಲರೂ ಮಾಡ್ತಾ ಇದಾರೆ, ನಾವು ಹಚ್ಚೋಣ ಅನ್ನೋದನ್ನು ಬಿಟ್ಟು ಮನಸಾ ಇಚ್ಛೆ ಏನಾಗಬೇಕು ಅದನ್ನ ಸಂಕಲ್ಪ ಮಾಡಿ ದೇವಿ ಮುಂದೆ ಆರತಿ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಒನ್ ಪರ್ಸೆಂಟ್ ಕೆಲಸ ಆಗ್ತದೆ.
ಯೋಗೇಶ್ ಅಂತ, ಹುಲಿಯೂರು ದುರ್ಗದಿಂದ ಕೊಂಟನ್ ಮಾತಾಡಿ ನಮ್ದು. ನಾವು ಬೆಂಗಳೂರಲ್ಲಿರೋದು, ಎಲೆಕ್ಟ್ರಿಕ್ ಕೆಲಸ ಮಾಡೋದು ನಾವು. ಯಾರೋ ನಮ್ಮನೆ ಬಿಲ್ಡಿಂಗ್ ಅಲ್ಲೇನೆ ಬಾಡಿಗೆಗಿದ್ರು ಅವರು, ಈ ಕಡೆನೇ ಇರೋದು, ಮೈಸೂರು ಕಡೆ ಇರೋರು. ಈಗ ನಮ್ಮೂರ್ ಕಡೆ ಈ ತರ ಹಿಂಗ್ ದೇವಸ್ಥಾನ ಇದೆ. ನಮ್ಮ ಯಜಮಾನ್ರು ಬಿಟ್ಟಿದ್ದಾರೆ. ಅವ್ರ ಯಜಮಾನ್ರು ಎರಡು ವರ್ಷ ಆಯ್ತಂತೆ ಕುಡಿಯೋದ್ ಬಿಟ್ಟು. ಅವರು ಪಿ ಎಸ್ ಕಾಲೇಜ್ಗೆ ಹೋಯ್ತಾರೆ. ಅವರೇ ನನಗೆ ಇಲ್ಲಿ ಪರಿಚಯ ಮಾಡ್ಕೊ ಬಂದಿದ್ದು. ಇವತ್ತು ಪರಿಚಯ ಮಾಡಿ ಈ ದೇವಸ್ಥಾನ ಕರ್ಕೊ ಬಂದ್ರು.
ತೀರ್ಥ ಸ್ನಾನದ ವಿಶೇಷ ಅಂದ್ರೆ ಎಲ್ಲಾ ದ್ರವ್ಯಗಳನ್ನ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದು ತೀರ್ಥನ ತಲೆ ಮೇಲೆ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ. ತೀರ್ಥ ಸ್ನಾನದ ಸಮಯ ಬಂದು ಶುಕ್ರವಾರ ಮತ್ತೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ, ಇವು ಮೂರ್ ದಿನದಲ್ಲೇ ಇರುತ್ತೆ. ಆ ದಿನ ಬಂದು ಮಾರ್ನಿಂಗ್ ಒಂಬತ್ತುವರೆ ಒಳಗಡೆ ಇಲ್ಲಿರ್ಬೇಕು. ಒಳಗಡೆ ಇದ್ರೆ ಖಂಡಿತ ತೀರ್ಥ ಸ್ನಾನ ಸಿಗುತ್ತೆ. ಸಾಕಾ? ಬಸವಣ್ಣವ್ರ ವಿಶೇಷತೆ ಏನಪ್ಪಾ ಅಂದ್ರೆ ವಿಜಯಕಾಳಿ ಪವಾಡ ಬಸವಪ್ಪನವರು ಭಕ್ತರನ್ನ ಮಲ್ಗಿರೋರ್ನ ಆದ್ ಹೋಗೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಅನುಕೂಲ ಆಗತ್ತೆ ಅನ್ನೋ ಒಂದು ನಂಬಿಕೆ. ಪಾದ ಕೊಡೋದ್ರಿಂದ ಕೆಲಸ ಆಗತ್ತೆ ಅಂದ್ರೆ ಪಾದ ಕೊಡುತ್ತೆ, ಕೆಲಸ ಆಗಲ್ಲ ಅಂದ್ರೆ ಪಾದ ಕೊಡಲ್ಲ. ಮಕ್ಳಿಲ್ಲ ಅಂದ್ರೆ ಅನುಕೂಲ ಆಗಿದೆ, ಮದ್ವೆ ಆಗಿಲ್ಲ ಅಂದ್ರೆ ಅನುಕೂಲ ಆಗಿದೆ. ಮತ್ತೆ ಕುಡ್ತ ಚಟದಿಂದ ದಾಸರಾಗಿರುವಂತೆ ಸಾವಿರಾರು ಜನ ಕುಡ್ತನ ಬಿಡಿಸಿರುವಂತದ್ದು, ಲಕ್ಷಾಂತರ ಜನ ಇಲ್ಲಿ ಬಂದು ಒಳ್ಳೇದಾಗಿರುವಂತದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ನಂಬಿಕೆ ಇಟ್ಟು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಒಳ್ಳೇದಾಗುತ್ತೆ ಅಂತ ನಮ್ ಪರಿಚಯರನ್ನ ಕರ್ಕೊ ಬಂದು ನಾವ್ ಇನ್ನೂ ಒಂದ್ ನಾಲ್ಕು ಸರಿ ಅವ್ರಿಗೂ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಯ್ತು ಅಂದ್ರೆ ಅವ್ರ ನಾಲ್ಕು ಜನ ಹೋಗಿ ಎಂಟು ಜನ ಬರ್ತಾರೆ ಅಲ್ವಾ? ದೇವಸ್ಥಾನ ಇಂಪ್ರೂವ್ ಆಗುತ್ತೆ. ನಮ್ಮ ದೇಶದ ದೇವರು, ನಮ್ಮ ದೇಶದ ಆತ್ಮಸಾಕ್ಷಿ ನಮ್ಮ ಮನಸ್ಸಿನಲ್ಲಿದ್ರೆ, ಬಸವಣ್ಣನ ಮೇಲೆ ನಂಬಿಕೆ ಇತ್ತು ಅಂದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಆಯ್ತಾ? ನಮ್ಮ ತಂದೆ ತಾಯಿಗೂ ಒಳ್ಳೇದಾಗುತ್ತೆ.
ಕಾಲು ಸ್ಟ್ರೈಟಾಗಿ ನಿಂತ್ಕೊಳ್ಳಮ್ಮ, ಸ್ಟ್ರೈಟಾಗಿ ನಿಂತ್ಕೊ. ಕಾಲು ಕಾಲು ಸ್ಟ್ರೈಟಾಗಿ ನಿಂತ್ಕೊ.